ವರುಣಾ ವಿಧಾನಸಭಾ ಕ್ಷೇತ್ರದ ವಾಜಮಂಗಳದಲ್ಲಿ ಅಂಬೇಡ್ಕರ್ ಪ್ರತಿಮೆಗೆ ಅಪಮಾನವೆಸಗಿ ಅಗೌರವ ತೋರಿರುವ ಸಂಬಂಧ ಯಾವುದೇ ಕಾನೂನು ಕ್ರಮ ಕೈಗೊಳ್ಳದಿರುವುದನ್ನು ಖಂಡಿಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಗೃಹ ಸಚಿವ ಪರಮೇಶ್ವರ್, ಸಚಿವ ಎಚ್ ಸಿ ಮಹದೇವಪ್ಪ, ಶಾಸಕ ಪಿಎಂ ನರೇಂದ್ರಸ್ವಾಮಿ ಭಾವಚಿತ್ರಗಳಿಗೆ ಮೇ ಎಂಟರಂದು ಮೋರಿ ನೀರು ಎರಚಿ ಆಕ್ರೋಶ ವ್ಯಕ್ತಪಡಿಸಲಾಗುವುದು ಎಂದು ವಿಶ್ವಜ್ಞಾನಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸ್ವಾಭಿಮಾನಿ ಜಾಗೃತಿ ಅಭಿಯಾನ ಸಮಿತಿಯ ರಾಜ್ಯಾಧ್ಯಕ್ಷ ಸಿಎಂ ಕೃಷ್ಣ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೈಸೂರಿನ ವಾಜಮಂಗಳ ಗ್ರಾಮದಲ್ಲಿ ರಾತ್ರೋರಾತ್ರಿ ಕಿಡಿಗೇಡಿಗಳಿಂದ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಲ ಬಳಿದು ವಿರೂಪಗೊಳಿಸಿ ಅಪಮಾನ ಮಾಡಿರುವುದು ಸಿದ್ದರಾಮಯ್ಯ ಸರ್ಕಾರದ ಅಸಮರ್ಥತೆಯನ್ನು ತೋರುತ್ತಿದೆ ಎಂದರು. ಇಂತಹ ದುರ್ಘಟನೆ ನಡೆದು ಇಪ್ಪತ್ತು ದಿನ ಕಳೆದರೂ ಆರೋಪಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳದೆ ಆರೋಪಿಗಳನ್ನು ರಕ್ಷಣೆ ಮಾಡುತ್ತಿರುವ ಗೃಹ ಸಚಿವ ಪರಮೇಶ್ವರ್, ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಚ್ ಸಿ ಮಹದೇವಪ್ಪ, ಮೈಸೂರು ಭಾಗದ ಏಕೈಕ ಮೀಸಲು ಕ್ಷೇತ್ರದಿಂದ ಶಾಸಕರಾದ ಪಿಎಂ ನರೇಂದ್ರಸ್ವಾಮಿ ಹಾಗೂ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಸಾರ್ವಜನಿಕವಾಗಿ ಯಾವುದೇ ರೀತಿ ಪ್ರತಿಕ್ರಿಯೆ ನೀಡದೆ ಮೌನವಹಿಸಿ ತಟಸ್ಥ ನಿಲುವು ತೋರುವುದು ಅಕ್ಷಮ್ಯ ಅಪರಾಧ ಎಂದು ಕಿಡಿಕಾರಿದರು.
ಕಳೆದ ಏಪ್ರಿಲ್ ಹದಿನೈದನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರ ತವರು ವಿಧಾನಸಭಾ ಕ್ಷೇತ್ರ ಆಗಿರ್ತಕ್ಕಂತಹ ವರುಣ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ವಾಜಮಂಗಲದ ಗ್ರಾಮದಲ್ಲಿ ಬಾಬಾ ಸಾಹೇಬರ ಜಯಂತಿ ಆಯಿತು. ರಾತ್ರಿ ರಾತ್ರಿ ಅವರ ಭಾವಚಿತ್ರಕ್ಕೆ ಮನುಷ್ಯನ ಮಲ ಅದಕ್ಕೆ ಬೆಳೆದು ಬೆಳೆದು ಬಾಬಾ ಸಾಹೇಬರಿಗೆ ಅಪಮಾನ ಮಾಡಿ ವಿರೂಪಗೊಳಿಸಿ ಭಾವಚಿತ್ರಗಳ ಹರಿದಾಕಿ ಅಂತ ಪ್ರಕರಣ ದುರ್ಘಟನೆ ಈ ರಾಜ್ಯದಲ್ಲಿ ನಡೆದಿದೆ. ಮತ್ತು ಮುಖ್ಯಮಂತ್ರಿಗಳ ತವರು ಕ್ಷೇತ್ರದಲ್ಲಿ ನಡೆದಿರ್ತಕ್ಕಂಥ ಗಮನಾರ್ಹ. ಆ ಘಟನೆ ನಡೆದು ಇಪ್ಪತ್ತು ದಿನ ಆಗಿದೆ. ಇವತ್ತುವರೆಗೂ ಸಹ ಆರೋಪಿಗಳ ವಿರುದ್ಧ ಯಾವುದೇ ರೀತಿಯ ಕಾನೂನು ಕ್ರಮ ಕೈಗೊಳ್ಳದೇನೆ ಇವತ್ತಿಗೂ ಸಹ ಆರೋಪಿಗಳನ್ನು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಆರೋಪಿಗಳನ್ನ ರಕ್ಷಣೆ ಮಾಡ್ತಾ ಇರ್ತಕ್ಕಂಥದ್ದು ಅತ್ಯಂತ ಖಂಡನೀಯ ಮತ್ತು ದುರಂತ. ಆ ಕಾರಣಕ್ಕೆ ನಾಳೆ ಮಾನ್ಯ ಮುಖ್ಯಮಂತ್ರಿಗಳು ಮಂಡ್ಯ ಜಿಲ್ಲೆಗೆ ವಿವಿಧ ಕಾರ್ಯಕ್ರಮದ ಮೂಲಕ ಅವರಲ್ಲಿ ಆಗಮಿಸ್ತಾ ಇದ್ದಾರೆ. ಈ ಪತ್ರಿಕಾಗೋಷ್ಠಿಯ ಮೂಲಕ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನಾವು ಕೇಳ್ಕೊಳ್ಳೋದು ಇಷ್ಟೇ, ನೀವು ಆ ಕ್ಷೇತ್ರದಿಂದ ಆಯ್ಕೆಯಾಗಿದ್ದೀರಿ, ನೀವು ಇಡೀ ರಾಜ್ಯಕ್ಕೆ ಮುಖ್ಯಮಂತ್ರಿಗಳು. It's a constitution position. C chief minister of Karnataka post ಏನಿದೆ ಅದು ಸಂವಿಧಾನಿಕ ಬದ್ಧ ಹುದ್ದೆ. ಅದು ಆ ಹುದ್ದೆಯಲ್ಲಿ ಅಲಂಕರಿಸಿರ್ತಕ್ಕಂಥ ತಾವು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದೀರಿ. ಆದರೆ ತಮ್ಮದೇ ಸ್ವಕ್ಷೇತ್ರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ ನಾನು ಸಿ ಎಂ ಆದೆ ಅಂತ ಹೇಳ್ತೀರಿ. ಇಡೀ ಜಗತ್ತು ಎವ್ರಿ ಎವ್ರಿ ಮೈಕ್ರೋ ಸೆಕೆಂಡಲ್ಲಿ Baba Saheb Ambedkar is getting honorary and respect and priority ತಗೊಳ್ತಾ ಇದ್ದಾರೆ ಬಾಬಾ ಸಾಹೇಬರು.
ಅವ್ರಿಗೆ ನೀವು ನಿಮ್ಮ ಸ್ವಚ್ಛತೆಯಲ್ಲಿ ಯಾರೋ ಕಿಡಿಗೇಡಿಗಳು ಮಾಡಿದ್ದಾರೆ, ಅವ್ರ ವಿರುದ್ಧ ಕಾನೂನು ಕ್ರಮ ಕೈ ತೊಳ್ದೇನೆ ತಗೊಳ್ದೇನೆ ಮೌನ ವಹಿಸಿರ್ತಕ್ಕಂಥದ್ದು, ತಟಸ್ಥ ನಿಲುವು ತೋಳಿರ್ತಕ್ಕಂಥದ್ದು ಇದು ಅಕ್ಷಮ್ಯ ಅಪರಾಧ. ಮಾನ್ಯ ಮುಖ್ಯಮಂತ್ರಿಗಳೇ, ಎಲ್ಲ ವಿಷಯಗಳಿಗೂ ತಾವು ಪ್ರತಿಕ್ರಿಯೆ ಕೊಡ್ತೀರಿ, ಆದರೆ ಈ ಪ್ರಕರಣಕ್ಕೆ ಯಾಕೆ ಪ್ರತಿಕ್ರಿಯೆಯನ್ನು ತಾವು ಕೊಡ್ತಾ ಇಲ್ಲ? ನೀವು ಕ್ರಮ ತಗೊಳ್ಳೋ ಅಗತ್ಯ ಇಲ್ಲ. ಎಕ್ಸಿಕ್ಯೂಟಿವ್ ಬಾಡಿ ಇದೆ, ಕಾರ್ಯಾಂಗ ಇದೆ, ಪೊಲೀಸ್ ಆಫೀಸರ್ಸ್ಗೆ ಹೇಳಿ ಡೈರೆಕ್ಷನ್ ಕೊಡಿ. ಅವ್ರು ಯಾಕೆ ತಕ್ಕ ಕ್ರಮಕ್ಕೆ ತಗೊಳ್ತಾ ಇಲ್ಲ? ಕೇಸನ್ನು ಮುಚ್ಚಾಕಂತ ಪ್ರಯತ್ನ ಯಾಕೆ ಮಾಡ್ತಾ ಇದ್ದೀರಿ? ಆ ಕಾರಣಕ್ಕೆ ನಾವು ಈ ಮೂಲಕ ನಿಮ್ಮನ್ನು ಪ್ರಶ್ನೆ ಮಾಡ್ತಾ ಇದ್ದೀವಿ. ಜೊತೆಗೆ ಈ ಕೂಡಲೇ ಆರೋಪಿಗಳ ವಿರುದ್ಧ ಸೂಕ್ತ ಕ್ರಮಕ್ಕೆ ಮುಂದಾಗಬೇಕು ಸರ್ಕಾರ. ಮತ್ತೆ ಅವ್ರಿಗೆ ಈ ರೀತಿ ಯಾರೂ ಮುಂದೆ ಮಾಡಬಾರ್ದು ಅನ್ನೋ ಸಂದೇಶವನ್ನು ರಾಜ್ಯಾದ್ಯಂತ ನೀವು ಸಂದೇಶ ರವಾನೆ ಮಾಡಬೇಕಾಗಿದೆ. ಜೊತೆಗೆ ಇವತ್ತವರೆಗೂ ನೀವು ಮಾತಾಡದೆ ಮೌನ ವಹಿಸಿರ್ತಕ್ಕಂಥದ್ದು ನಮಗೆ ಅನುಮಾನ ಉಂಟಾಗಿದೆ ತಮ್ಮ ಬಗ್ಗೆ. ನೀವು ಆರೋಪಿಗಳ ಕ್ರಮ ತಗೊಳ್ಳಿ ಮತ್ತೆ ಇದ್ರ ಬಗ್ಗೆ ಪ್ರತಿಕ್ರಿಯೆ ಕೊಡಿ, ರಾಜ್ಯ ಸಂದೇಶಕ್ಕೆ ಜನರ ಮುಂದೆ ಮಾತಾಡಿ ಈ ಕುರಿತು. ಇಲ್ಲ ಅಂದ್ರೆ ನಾಳೆ ಬೆಳಿಗ್ಗೆ ನಿಮ್ಮ ಐದು ಜನರ ಭಾವಚಿತ್ರಕ್ಕೆ ಮೋರಿ ನೀರು ತಗೊಂಡು ಬಂದು ನಾವು ಎರಚ್ತೀವಿ, ಉಯ್ತೀವಿ ನಾಳೆ ಬೆಳಿಗ್ಗೆ.
ಗೋಷ್ಠಿಯಲ್ಲಿ ಯುವ ನಾಯಕಿ ಟಿಆರ್ ಅರ್ಪಿತಾ, ಮುಖಂಡರಾದ H K Nagaraju, P Anand, Y Nagesh, Srikanta ಇದ್ದರು.